ಸ್ನೇಹಿತೆಯ ಅಣ್ಣನನ್ನೇ ಪ್ರೀತಿಸ್ತಾ ಇದ್ದಂತಹ ಯುವತಿ ಗರ್ಭಿಣಿಯಾಗಿದ್ಲು. ಮದುವೆಯಾಗುವಂತೆ ಕೇಳಿದ್ರೆ ಪ್ರೇಮಿ ನಿರಾಕರಿಸಿದ್ದಾನೆ. ಇದರಿಂದ ಮರ್ಯಾದೆಗೆ ಅಂಜಿದಂತಹ ಯುವತಿ ಸಾವಿನ ದಾರಿ ಹಿಡಿದಿದ್ದಾಳೆ.
ಎತ್ತ ಅದನ್ನ ನೀವು ಏನು ಕಂಪ್ಲೇಂಟ್ ಐತಲ್ಲ ಅದನ್ನ ಕೊಡ್ರಿ, ಅದನ್ನ ನಾವು ಆ್ಯಕ್ಷನ್ ಮಾಡ್ತೀವಿ, ಹೌದಾ? ಈಗ ಶವ ಇಟ್ಕೊಂಡು ಮಾಡಿದ್ರೆ ಅದಕ್ಕೆ ಅವಮಾನ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ.
ಪ್ರೇಮಿಯ ಬಣ್ಣ ಬಣ್ಣದ ಮಾತಿಗೆ ಮರುಳಾಗಿ ಆತನ ಜೊತೆ ಯುವತಿ ಬೆರೆತು ಹೋಗಿದ್ಲು. ಇದಕ್ಕೆ ಸಾಕ್ಷಿಯಾಗಿ ಒಡಲಲ್ಲಿ ಕುಡಿದೊಂದು ಜೀವ ತೆಳೆದಿತ್ತು. ಆ ವಿಷಯವನ್ನ ಪ್ರೇಮಿಯ ಜೊತೆ ಹೇಳಿಕೊಂಡು ಮದುವೆಯಾಗುವಂತೆ ಯುವತಿ ಕೇಳಿದ್ಲು. ಜೊತೆಗಿರುವಷ್ಟು ದಿನ ಮಜಾ ಮಾಡಿದ್ದಂತಹ ಯುವಕ ಈಗ ಮದುವೆಗೆ ನಿರಾಕರಿಸಿದ್ದ. ಈತನ ಹೆಸರೇ ಶರತ್ ಕುಮಾರ್. ರಾಣೆಬೆನ್ನೂರು ತಾಲೂಕಿನ ಕುದರಿಹಾಳ ಗ್ರಾಮದ ನಿವಾಸಿ.
ನಮ್ಮ ಇವ್ರು ನಮ್ಮ ಸಿಂಧು ಪರಮಣ್ಣವ್ರು ಅಂತ ನಮ್ಮ ತಂಗಿ ಇವ ಅಲ್ಲಿ ಓದ್ತಾ ಓದಾಕಂತಂದು ಹಲಿಗೇರಿಯಾಗಿದ್ಲು. ಇವ್ರ ತಂಗಿ ಜೊತೆಗೆ ಇದು ಸ್ನೇಹಿತ ಆಗಿ ಇವ್ರ ಅಣ್ಣ ಇವ್ರ ಅಣ್ಣಂದು ನಂಬರ್ ಅದನ್ನ ಇಸ್ಕೊಂಡು ಇದು ಮಾಡಿ ಅವ್ರ ಅಣ್ಣನ ಜೊತೆ ಪ ಲವ್ ಮಾಡಿ ನಾಲ್ಕು ವರ್ಷ ದಿವಸ ಈಗ ಮದುವೆ ಆಗಂತಂದ್ರೆ ಮದುವೆ ಆಗಕ್ಕೆ ಒಲ್ಲೆ ಅಂತಂದು ಪೊಲೀಸ್ ಸ್ಟೇಷನಿಗೆ ಹೋದ್ರೆ ನ್ಯಾಯ ಕೊಡಲಿಲ್ಲ. ಅದಕ್ಕೆ ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ ಪೊಲೀಸ್ ಸ್ಟೇಷನಿಗೆ ಈಗ ಹತ್ತು ಹನ್ನೆರಡು ದಿವ್ಸದ ಹಿಂದೆ ಹೋಗಿದ್ವಿ ರೀ. ಪೊಲೀಸ್ ಸ್ಟೇಷನ್ ಅವರು ಪ ಕಂಪ್ಲೇಂಟ್ ತಗರ್ಲಿಲ್ಲ ರೀ. ರಾಜಕೀಯ ವ್ಯಕ್ತಿಗಳು ಬಂದು ಅವ್ರ ಕನ್ವಿನ್ಸ್ ಮಾಡ್ಕೊಂಡು ಪೊಲೀಸರಿಗೆ ಕಂಪ್ಲೇಂಟ್ ತಗೋಬೇಡ್ರಿ ಅಂತಂದು ಹೇಳಿ ಹೋಗ್ಯಾರ. ಇವ ಹುಡುಗ ಇವ ಕುದುರೆಯಾಳ್ದನ್ ರೀ ಇವ ಶರತ್ ಕುಮಾರ್ ಅಂತ. ಹ್ಞೂ ಇವ್ರ ತಂಗಿ ಕ್ಲಾಸ್ ಈಗ ಒಂದು ಹತ್ತು ಹನ್ನೆರಡು ದಿವಸದಿಂದ ಆಗೈತೆ. ಅವರು ಪೊಲೀಸರಿಗೆ ಅವ್ರಿಗೆ ದುಡ್ಡು ಕೊಟ್ಟು ಕನ್ವಿನ್ಸ್ ಮಾಡಿ ಹೋಗ್ಯಾರ ರೀ. ನಮಗೇನು ನ್ಯಾಯ ಕೊಡಲಿಲ್ಲ ಅವರು. ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡ್ ನಮ್ಮ ತ ಅಕ್ಕ ಅಕ್ರು. ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರ ತಂಗಿಯರಿಗೆ ಹಿಂಗಾದ್ರೆ ಅವ್ರು ಬಿಡ್ತಿದ್ರ? ಹ್ಞೂ ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರ ತಂಗಿಯರ ಪಾತ್ರ ಬ ದೊಡ್ಡದೈತ್ರಿ ಅದ್ರಾಗ. ಅವ್ರ ತಂಗಿಯರಿಂತ್ರನ ಅವ್ರ ಅಣ್ಣಗೆ ನಂಬರ್ ಅದನ್ನ ಕೊಟ್ಟು ಇದು ಮಾಡ್ಕೊಂಡಾರ. ಹ್ಞೂ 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 ಅದೇನು ಗೊತ್ತಿಲ್ಲ ರೀ. ಹ್ಞೂ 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 ಅವ್ರು ಬರ್ಬೇಕು ರೀ. ಹ್ಞೂ.
ಶರತ್ ಕುಮಾರ್ ಬಿಜೆಪಿಗ ಮಾಜಿ ಶಾಸಕ ಅರುಣ್ ಪೂಜಾರಿ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ. ಅಕ್ರಮ ಮರಳು ಸಾಗಾಟ ದಂಧೆಯನ್ನ ಮಾಡ್ತಾ ಇದ್ದಂತೆ. ಚಿಕ್ಕ ವಯಸ್ಸಿಗೆ ಸ್ವಲ್ಪ ದುಡ್ಡು ಕಾಸು ಮಾಡಿಕೊಂಡಿದ್ದ. ಆದ್ರೆ ಬುದ್ಧಿ ಮಾತ್ರ ನೆಟ್ಟಗಿರ್ಲಿಲ್ಲ. ಬ್ಯಾಡಗಿ ತಾಲೂಕಿನ ಶಂಕರಿಪುರ ಗ್ರಾಮದ ಸಿಂಧು ಜೊತೆ ಸಂಪರ್ಕವನ್ನ ಬೆಳೆಸಿದ್ದ.
ಮಗಳು, ನಮ್ಮ ಅಕ್ಕನ ಮಗಳು ಏನು ಪ್ರೀತಿ ಮಾಡಿದ್ರಂತ ಅವನು ಹುಡುಗ, ಈ ಹುಡುಗ ಅವ್ನು ಶರತ್ ಕುಮಾರ್ ಅಂತ ನೋಡ್ರಿ. ಇಲ್ಲೇ ಬೋರ್ಡ್ ಐತಿ ಹಿಡ್ಕರ್ರಿ, ಇಲ್ಲೇ ಬೋರ್ಡ್ ಐತಿ ಹಿಡ್ಕರ್ರಿ. ಅವ ಪ್ರೀತಿ ಮಾಡಿದ್ನಂತ ನಿರಾಕರಿಸಿದ್ಕ ನಮ್ಮ ಸೊಸಿ ಬಂದು ಮನ್ಯಾಗ ಆತ್ಮಹತ್ಯೆ ಮಾಡ್ಕೊಂಡೈತಿ. ನಮಗೆ ನ್ಯಾಯ ಬೇಕಷ್ಟ. ನಾವು ದುಡ್ಡು ಬಂಗಾರ ಅವನ ಆಸ್ತಿ ಕೇಳಕ್ಕೆ ಬಂದಿಲ್ಲ ಮನೆಗೆ, ನಮಗೆ ನ್ಯಾಯ ಬೇಕು. ಕೋಟಿ ಕೊಡ್ತೇನೆ ನನಗೆ, ನನ್ನ ಸೊಸಿ ಜೀವ ತಂದು ಕೊಡೋಣ ಅಷ್ಟೇ ಸಾಕು ನನಗೆ.
ಹಾಂ, ಪೊಲೀಸ್ ಸ್ಟೇಷನ್ ರಾಜಿ ಮಾಡ್ಯಾರಂತ್ರಿ, ಸಂಧಾನ ಮಾಡ್ಯಾರಂತ. ಹೌದ್ರಿ? ಹಾಂ, ಏ ಅದೇನೋ ರೊಕ್ಕದ ಮ್ಯಾಗ ತೀರ್ಮಾನ ಮಾಡಿದ್ರಂತ. ಅವ್ರು ಯಾವನ ನಡಬಟ್ಟಿಗೆನ ರೊಕ್ಕ ಇಸ್ಕೊಂಡಂತ, ಅವ ಹೋದ, ಇದು ಬಂದು ಸತ್ತು. ಹಾಂ, ಮತ್ತು ಅದು ಬೇಕ್ರಿ ನಮ್ಗೆ ನ್ಯಾಯ, ಅದು ಬೇಕು ನಮ್ಗೆ ನ್ಯಾಯ. ಹಾಂ, ಅವ್ರು ಅಷ್ಟು ಬರ್ಬೇಕ್ರಿ. ಅಲ್ಲಿ ಕಾಂಪ್ರಮೈಸ್ ಮಾಡಿದಾರು ಯಾರೆಲ್ಲ, ಎಲ್ಲರೂ ಬರ್ಬೇಕು. ಎಲ್ಲೇ ರಾಣೆಬೆನ್ನೂರು ಸ್ಟೇಷನ್ಯಾಗ ಯಾವ ಸ್ಟೇಷನ್ ಏನು ಎಲ್ಲರೂ ಬರ್ಬೇಕು, ನಮ್ಗೆ ನ್ಯಾಯ ಬೇಕು. ನಾ ಕೋಟಿ ಕೊಡ್ತೇನೆ, ಒಂದು ಕೋಟಿನ ಇಪ್ಪತ್ತು ಎಕರೆ ಆಸ್ತಿ ಐತಿ, ಮಾರ್ತಾನೆ. ನಲ್ವತ್ತು ಲಕ್ಷ ರೂಪಾಯಿಗೆ ಒಂದು ಎಕರೆ ಎಕರೆ ಐತಿ ನಮ್ಮ ಊರಾಗ, ಮಾರ್ತಾನೆ. ನನಗೆ ಕೋಟಿ ಕೊಡ್ತಾನೆ, ಜೀವ ಕೊಡ್ಬೇಕು ಅಷ್ಟೆ. ಈಟಿತ್ರಿ, ಈಟಿದ್ದಾಗಿಂದ ಇಷ್ಟು ಮಟ್ಟ ಬೆಳೆಸಿ ನಾವು ಜೀವ ಹೊಕ್ಕತಿ ಅಂದ್ರೆ ನಮ್ಮ ಎಷ್ಟು ಹೊಟ್ಟು ಉರಿಯಕ್ಕಲ್ಲ ನಮ್ದು. ಹಾಂ, ನಮಗೆ ನ್ಯಾಯ ಬೇಕಷ್ಟ. ಮಾಧ್ಯಮದವ್ರು ಕೇಳಕತ್ತ ನಾನು. ಶಂಕರ್ ವೀರಪ್ಪ ಬಡ್ಡಿಯವರು, ಸಾಕಿನ ಶಂಕರಿಪುರ ತಾಲೂಕು.
ಓದ್ತಾ ಇದ್ದಂತಹ ಸಿಂಧು ಹಲಗೆರೆಯ ಮಾವನ ಮನೆಯಲ್ಲಿ ಇರ್ತಿದ್ಲು. ಕ್ಲಾಸ್ಮೇಟ್ ಕಾವ್ಯ ಮನೆಗೆ ಆಗಾಗ ಹೋಗ್ತಾ ಇದ್ಲು. ಈ ಸಮಯದಲ್ಲೇ ಶರತ್ ಮತ್ತು ಸಿಂಧು ಮಧ್ಯೆ ಪ್ರೀತಿ ಅರಳಿತು. ಬಳಿಕ ಸಿಂಧು ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಳೆ. ಈ ವಿಚಾರ ತಿಳಿದ ಬಳಿಕ ಶರತ್ ಕುಮಾರ್ ಮದುವೆಗೆ ನಿರಾಕರಿಸಿದ್ದಾನೆ. ಇದರಿಂದ ಮನನೊಂದಂತಹ ಸಿಂಧು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಒಳಗಾಗಿದ್ದಾಳೆ.
ನಮಗೆ ನ್ಯಾಯ ಬೇಕಷ್ಟ. ಅವ ಬರ್ಲಿ, ಅವ ಕದ ಹಾಕೊಂಡು ಹೋಗ್ಯಾನ, ನಾವು ಬರ್ಲಿ, ನಮಗೆ ನ್ಯಾಯ ಬೇಕಷ್ಟ. ನಾವು ಕೇಳೋದ ನ್ಯಾಯನ ಅಷ್ಟ. ದುಡ್ಡು ಬಂಗಾರ ಆಸ್ತಿ ಗಳಿಸ್ಬೋದು, ಜೀವ ತರಕ್ಕಾಗಲ್ಲ ಸರ. ಇಪ್ಪತ್ತು ಎಕರೆ ಆಸ್ತಿ ಐತಿ, ಮಾಡ್ತಾನೆ, ಓಟ ಮಾಡ್ತಾನೆ, ನನಗೆ ಜೀವ ತಂದು ಕೊಡೋಣ ಅಷ್ಟ. ಜೀವ ತಂದು ಕೊಡ್ಬೇಕು ನನಗೆ ಅಷ್ಟ. ನಾವು ಅದನ್ನ ಕೇಳಕ್ ಬಂದೇವಿ.
ಸಿಂಧು ಗರ್ಭಿಣಿಯಾದ ವಿಚಾರ ತಿಳಿದ ಬಳಿಕ ಪೋಷಕರು ರಾಣೆಬೆನ್ನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರದ ದೂರು ನೀಡೋಕೆ ಮುಂದಾಗಿದ್ರು. ಪೊಲೀಸರು ರಾಜಿ ಪಂಚಾಯಿತಿ ಮೂಲಕ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದ್ದಾರೆ. ಆದರೆ ಒಪ್ಪದ ಶರತ್ ಕುಮಾರ್ ಮದುವೆಗೆ ನಿರಾಕರಿಸಿದ್ದಾನೆ. ಅದಾದ ಬಳಿಕವೂ ಸಿಂಧು ಶರತ್ ಮಧ್ಯೆ ಮೆಸೇಜ್ ಮುಂದುವರೆದಿದೆ. ಆದರೂ ಶರತ್ ಮನಸ್ಸು ಕರಗಲೇ ಇಲ್ಲ. ಇದರಿಂದ ಮನನೊಂದಿದ್ದಂತಹ ಸಿಂಧು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ.
ನ್ಯಾಯ ಕೊಡಲಿಲ್ಲ, ಅದಕ್ಕೆ ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡು. ಪೊಲೀಸ್ ಸ್ಟೇಷನಿಗೆ ಈಗ ಹತ್ತು ಹನ್ನೆರಡು ದಿವ್ಸದ ಹಿಂದೆ ಹೋಗಿದ್ವಿ ರೀ. ಪೊಲೀಸ್ ಸ್ಟೇಷನ್ ಅವರು ಪ ಕಂಪ್ಲೇಂಟ್ ತಗರ್ಲಿಲ್ಲ ರೀ. ರಾಜಕೀಯ ವ್ಯಕ್ತಿಗಳು ಬಂದು ಅವ್ರ ಕನ್ವಿನ್ಸ್ ಮಾಡ್ಕೊಂಡು ಪೊಲೀಸರಿಗೆ ಕಂಪ್ಲೇಂಟ್ ತಗೋಬೇಡ್ರಿ ಅಂತಂದು ಹೇಳಿ ಹೋಗ್ಯಾರ.
ಸದ್ಯ ಹತ್ತು ಜನರ ವಿರುದ್ಧ ಸಿಂಧು ಹೆತ್ತವರು ದೂರು ನೀಡಿದ್ದಾರೆ. ಎಫ್ಐಆರ್ ದಾಖಲಿಸಿರೋ ಪೊಲೀಸರು ಈಗ ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಒಟ್ನಲ್ಲಿ ಯುವಕ ಯುವತಿಯ ದುಡುಕು ನಿರ್ಧಾರಕ್ಕೆ ಹೊಟ್ಟೆಯಲ್ಲಿದ್ದಂತಹ ಕಂದಮ್ಮ ಬಲಿಯಾಗಿದೆ.
ಏನು ಎತ್ತ ಅದನ್ನು ನೀವು ಏನು ಕಂಪ್ಲೇಂಟ್ ಐತಲ್ಲ ಅದನ್ನು ಕೊಡ್ರಿ, ಅದನ್ನು ನಾವು ಆ್ಯಕ್ಷನ್ ಮಾಡ್ತೀವಿ, ಹೌದಾ? ಈಗ ಶವ ಇಟ್ಕೊಂಡು ಮಾಡಿದ್ರೆ ಅದಕ್ಕೆ ಅವಮಾನ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ.
ಸರ್, ಅವ್ರು ಕರ್ಸ್ಲೇಬೇಕು, ಎತ್ತಕೊಂಡ್ ಬರ್ಲೇಬೇಕು. ನೀವೀಗ ಯಾವಾಗ ಎತ್ತದಲ್ಲ ಅವ್ರು ಎತ್ತಕ್ಕೆ ಬರ್ಲಿಕ್ಕೆ ಎತ್ತಲ್ಲ.
ಈಗ
ಅವ್ರು ಬರ್ರಿ, ಬರ್ರಿ ಸರ್, ಕಂಪ್ಲೇಂಟ್ ಕೊಡ್ತೇವೆ, ಈಗ ಕೊಡ್ತೇವೆ.
ಈ
ತಡಿ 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 ತಡಿ.
ಈ
ಜೀವಕ್ಕ ಅವಮಾನ ಆದಂಗ ಆಕತಿ ಅಂತ ಹೇಳ್ತೀರಿ.
ತಡ್ರಿ ತಡ್ರಿ.
ಜೀವಕ್ಕ ಅವಮಾನ ಆಗೈತಲ್ಲ ಈಗ.
ಅದು
ಜೀವಕ್ಕ ಜೀವಕ್ಕ ಅವಮಾನ ಆಗೈತಿ. ಜೀವ ಇದ್ದಾಗ ಜೀವಕ್ಕ ಜೀವ ಇದ್ದಾಗ ಅವಮಾನ ಆಗೈತಿ.
ಈ ಹಂಗ ಹೋಗೇ ಬಿಟ್ಟಾಳಕ್ಕೆ.
ಈ ಶವಕ್ಕ ಅವಮಾನ ಆದ್ರ ಅದೇನ್ ದೊಡ್ಡದಲ್ಲ ಅದ.
ಇನ್ನು ಎಂಟು ದಿವಸ ಇರ್ಲಿ ಇಲ್ಲಿ ಮನಿ ಬಾಗ್ಲಾಗ ಅವರು. ಎಸ್ ಪಿ ಬರ್ಲಿ ನನಗೆ, ಮೇಡಮ್ನ ಕಳಿಸ್ತಾರ ಮತ್ತೆ.
ಎಸ್ ಪಿ ಅಲ್ಪ ಡಿ ಜಿ ಕರ್ಸ್ ನೀನು, ಅದು ಬೇಡ ಅಂತ ಹೇಳಲ್ಲ.
ಹಾ ಹೌದು, ಎಲ್ರಿ ಹೋಗಿ ಮಣ್ಣು ಮಾಡ್ರಿ ಅಂತ ಹೇಳ್ತಿರಲ್ಲ, ನಾಳೆಗೆ ನಾವ್ ಏನ್ ಮಾಡಿದಂಗಾಯ್ತು?
ನಾ ಯಾಕೆ ಹೇಳ್ತಾ ಒಂದು ಮಾನವತೆ ದೃಷ್ಟಿಯಿಂದ ಹೇಳ್ತಾ ಅಲ್ರಿ ಯಜಮಾನ್ರೆ, ನಾನು ಅದನ್ನ ಹೇಳ್ತಾ ಇದೀನಿ.
ಅಲ್ಲಿಂದ ತಗೊಂಬಂದು ಹೆಣನ ಒಟ್ಟು ಆರೋಪಿಗಳನ್ನ ಜೈಲಿಗೆ ಹಾಕ್ಲೇಬೇಕು.
ಮಾಡಿಸ್ತಿ ಮಾಡಿಸ್ತಿ
ಹಾಕ್ಲಿಲ್ಲ ಅಂದ್ರೆ ನೀವು ಹೆಣ ತಗೊಂಡೋಗಿ ಮಾಡಿ ಮತ್ತೆ ಹಿಂದಿನ ಕಂಪ್ಲೇಂಟ್ ಕೊಡೋದು ನಮ್ಮನ್ನ ನಮ್ಮ ನಮ್ ನೀವು ನಾವು ಬಡವರು, ನಾವು ಬಡವರು, ಇವ್ರು ಶ್ರೀಮಂತರಾಗಿದ್ದರು
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ರಿ. ಏ ತಡ್ರಿ, ಏ ತಡ್ರಿ, ಏ ತಡ್ರಿ ಹೇಳ್ತೀರಿ, ತಡ್ರಿ, ಈ ತಡ್ರಿ. ಈಗೆಲ್ಲ ವಿಡಿಯೋ ಮಾಡ್ಕೊಂಡು ಹಾಕ್ತಾರ, ಹೌದಲ್ಲ?
ಸರ್. ನಾವು ನಾವು ಶಿಕಾರ್ಪುರ ತಾಲೂಕಿನವ್ರು ಇಲ್ಲರಲ್ಲ.
ಅವು ಬೇಡ. ಇರ್ಲಿ ಇರ್ಲಿ ಅಣ್ಣ,
ಭಾಳ ಎಣ್ಣೆ ಇದೆ ಸರ್ ನಿಮ್ಗೆ.
ತಡ್ರಿ. ಈಗ
ಹದಿನೈದು ಸಾವಿರ ಮಗಳ ಹತ್ತಿನ ದಿನ ಕೈಕಾಲು ಹಿಡಿತಾ ಇದ್ದಾನೆ.
ತಡ್ರಿ. ಈಗ ನಮ್ಮ ಸ್ವಂತ ಅಕ್ಕನಿಗಾದ್ರೂ ಕೂಡ ಹಿಂಗೆ ಆಗಿದ್ರೆ ನಾ ಹಿಂಗೆ ಬಿಚ್ಕೊಂಡು ಕುಣಿತಿದ್ದಿಲ್ಲ ಇಲ್ಲಿ. ನಾ ಕಾನೂನು ರೀತಿನ ಮಾತಾಡ್ಬೇಕಿಲ್ಲಿ, ಅರ್ಥ ಆಯ್ತಾ? ಯಾರು ತಪ್ಪು ಮಾಡಿದಾರಲ್ಲ ಅವ್ರಿಗೆ ಯಜಮಾನ್ರೆ,
ಎಂಟು ಜನ ಅದಾರ, ತೋರಿಸ್ತಾನೆ ಹೆಸರ. ಏ ಅಣ್ಣ,
ತಡ್ರಿ. ಏ ಅದೇ ದರ್ಶನ್ ಅಂತ ಹೇಳಿದ್ರೆ ಎಷ್ಟು ಕೋಟಿ ಐತೆ ಆಸ್ತಿ ನಿಮಗೆ ಗೊತ್ತಿದೆಯಾ?
ಅವ್ನು ಎಷ್ಟು ಕೋಟಿಗೆ ಜನ ಮುಂದೆ ತಿಳಿಯಲ್ಲ.
ಹಾ, ಅಷ್ಟೇ ಅದ.
ಹಂಗಿರ್ಬೇಕು ಅವ್ರು, ಹಂಗ್ ಮಾಡ್ಲಿ ಅವ್ರು ಒಟ್ಟಾರ
ಅದೇ ಏನು ಮಾಡಕ ಕಾನೂನು ರೀತಿ ಏನೈತಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು.
ಅಷ್ಟೇ ಸರ, ನಮಗೆ ಬೇಕಾಗಿರೋದು
ಒಪ್ಪು ಒಪ್ಪು ಕೊಡ್ಲೇಬೇಕು.
ಮಾಡ್ಲಿ ಅವ್ರನ್ನ. ಅವ್ರು ಅವ್ರು ಎಲ್ಲೆದಾರ ಕರ್ಕೊಂಬರ್ರಿ.
ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ.
ಆಯ್ತು ಆಯ್ತು. ಏ ಇರ್ಬತ್ತಣ್ಣ ಐತಿ,
ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ.
ಏ ಇರ್ಬತ್ತ ಇರ್ಬತ್ತಣ್ಣ ಐತಿ.
ನಮಗ ಯಾರು ನೇರವಾಗಿ ಕಾರಣ ಇದಾರಲ್ಲ ಅವ್ರ ಮೇಲೆ ನಾವು ಆಕ್ಷನ್ ತಗೊಂತೀವಿ.
ಅವತ್ತಿಗೆ ಆಗ್ಬಿಟ್ರೆ ಅಣ್ಣ, ಈ ಕೆಟ್ಟದ್ ನೋಡ್ತೇನ್ರಿ ನಾನು, ನಾ ಕೆಟ್ಟದ್ ನೋಡ್ತೇನ್ರಿ ನಾನು.
ಆಯ್ತು, ಈಗ ಆಗ್ಲಿಂದ ಅದನ್ನ ಹೇಳ್ತಾ ಇದೀರಿ,
ಹೌದ್ರಿ
ಹಾ
ಈಗ ಅದನ್ನ ಅದನ್ನ ಪದೇ ಪದೇ ಮಾತಾಡೋದು ಬೇಡ, ಹೌದಾ?
ಹೌದ್ರಿ.
ಈ ಕಾನೂನು
ಸರ್, ಈಗ ಅದ ಅದಾಯ್ತು ತಡಿ.
ಈಗ ಅಲ್ರಿ ಪದೇ.
ಇವ್ರ ಜೊತೆಗೆ ತಡಿ, ಇವ್ರ ಜೊತೆ ರವಿ ಮತ್ತು ಸಚಿನ್ ಅಂತ ಭಾರಿ ಮೇನ್ ಪಾರ್ಟಿ. ನಮ್ಮ ಮಗಳು ನಮ್ ದಿನ ಹೇಳ್ತದ್ವ, ಅವ್ರು ಇಲ್ಲೆಲ್ಲ ಅದಾರಂತೆ. ಅವ್ರು ಎಲ್ಲರ ಮಾಡಿ ಎತ್ತಿ ಆಕ್ಷನ್ ಬರ್ತ ಫಸ್ಟ್
ರವಿ ಸಚಿನ್ ಅದಲ್ಲ, ಅದನ್ನ ನಮಗೆ ಲಿಸ್ಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಹೌದಾ?
ಹ್ಮ್ ಹ್ಮ್ ನೋಡ, ಅವ್ನ ಅರೆಸ್ಟ್ ಮಾಡಕತ್ತೇ ಇರಲ್ಲ ಅವ್ರನ್ನ.
ಹೇಳಿವಿ, ಎಲ್ಲ ಅದನ್ನೇ ಹೇಳಿದ್ವಿ.
ಸರಿ, ಹೊಟ್ಟು ಬಿದ್ರೆ ಒಟ್ಟು ಒಬ್ರಿಗೊಬ್ರು ಹೇಳ್ತಾರೆ, ಬಂದೇ ಬರ್ತಾರೆ ಎಲ್ಲೆಲ್ಲ ಅದಾರ ಅಂತಂದು. ನೋಡ, ಅವ್ರದ್ದು ಹದಿನೈದು ಈಗ ಸುಮ್ಮನೆ ಇರ್ತಾರ ಅವ್ರು. ಅವತ್ತು ರಾಣೆಬೆನ್ನೂರು ಸ್ಟೇಷನ್ನಾಗ ನೋಡಿ ಸಾಕ.
ಅವ್ರು ಬರ್ಬೇಕು.
ಅರೆಸ್ಟ್ ಮಾಡಲ್ಲ ಅವರು, ಯಾರು ಅರೆಸ್ಟ್ ಮಾಡಲ್ಲ ಅವರು.
ಸತ್ತಕ್ಕೆ ಹೋಗ್ರಿ, ಸುಮ್ಮನೆ ಕುತ್ಕೊಳ್ರಿ ನೀವು. ಇಲ್ಲೇ ಮಕ್ಕಳಿಲ್ಲ.
ಅರೆಸ್ಟ್ ಮಾಡ್ರಿ, ಒಟ್ಟು ಕರ್ಕೊಂಬರ್ರಿ.
ಅಲ್ಲ, ಅವ್ರು ಬುದ್ಧಿಮಾತು ಹೇಳ್ತಾರ, ಬುದ್ಧಿಮಾತು ಯಾವಾಗ ಕೇಳಬೇಡಿ. ಎನ್ಕ್ವೈರಿ ಮಾಡ್ತೇವೆ ಅಂತ ಹೇಳಿ ಹೇಳಿದ್ರೆ ಈಗ ಬರೀ ನಮ್ಮ ಸಮಾಗಮ ಮಾಡೋಣ ನೋಡ್ತಾರ. ಅವ್ರು.
ಇರ್ಫಾನ್ ನಾಗರಳ್ಳಿ, Karnataka TV, Haveri.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.